ಐಸ್ ಕ್ರೀಮ್ ಬಂತು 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 ಐಸ್ ಕ್ರೀಮ್ ಬ ಐ ಏ ಇದು ಕಲರ್ ಕಲರ್ ಇದ್ರ ಯಾವ ಐಸ್ ಕ್ಯಾಂಡಿ?
ಜಯ ಹ್ಮ್ ಜಯ
ಚಿಲುಬುಲಿ.
ಹೌದಾ ಸತ್ಯ? ಚುಲ್ಬುಲಿ ಅಲ್ಲ, ಸ್ಟ್ರಾಬೆರಿ ಮ್ಯಾಂಗೋ ಟ್ವಿಸ್ಟೋ.
ಕ್ರಿಕೆಟ್
ಹ್ಮ್ ಚೆನ್ನಾಗಿದೆಯಾ? ಚೆನ್ನಾಗುಂಟಾ?
ನೋಡ್ಬೇಕು,
ಚೆನ್ನಾಗಿದೆನಾ?
ತಿಂದು ನೋಡ್ಬೇಕು.
ಭಾರಿ ಗಟ್ಟಿ.
ಅಯ್ಯೋ ನನ್ನ ತೆಗಿಯ ಮಾರಿ, ಅದು ಲೈಟ್ ಇದ್ದೀನೆ.
ಒಳ್ಳೆ ಉಂಟು, ಕಲರ್ ಕಲರ್ ಕಲರ್ಫುಲ್ ಆಗಿದೆ. ರಾ ಆಮ್ ಹೊಸ್ತು ಚೆನ್ನಾಗಿದೆ.
ಹೌದು, ಇದು ಹೊಸ್ತು.
ಹೇಗಿದೆ ನಾಯನ? ಅಯ್ಯಯ್ಯೋ, ನನ್ನ ಬಾಯಿ ತುಂಬ ಆಯ್ತು.
ಚೆನ್ನಾಗಿದೆ.
ಅಲ್ಲಿ ನಡೀತಿದೆ ಒಂದು ಒಳಾಂಗಣ ಆಟ ಚೆಸ್. ಭಯಂಕರ ಆ, ಇದುಂಟು. ಯಾರು ವಿನ್ ಆಗ್ತಾರಂತೇಳಿ ಬೈರಂಜೆಯ ವಿಷ್ಣುಮೂರ್ತಿ ಕಾಮತ ಅಲ್ಲ, ಎಣ್ಣೊಳೆಯ ವೈಭವ್ ನಾಯಕ್ ಪ್ರಭು, ಸಾರಿ ಪ್ರಭು ಇವರ ಅಂತ ಗೊತ್ತಿಲ್ಲ. ಬನ್ನಿ ವೀಕ್ಷಿಸಿ ನಮ್ಮ ಇವತ್ತಿನ ಪಂದ್ಯಾವಳಿ. ಭಾರಿ ಕಾಂಪಿಟಿಷನ್ ಉಂಟು. ಯೋಚನೆ ಮಾಡಿ ಮಾಡಿ ನಮ್ಮ ಚಾಂಪಿಯನ್ ಬೈರಂಜೆಯ ವಿಷ್ಣುಮೂರ್ತಿ ಕಾಮತ್ ಅವರಿಗೆ ಸ್ವಲ್ಪ ರಿಲ್ಯಾಕ್ಸ್ ಆಗ್ಲಿಕ್ಕೆ ಟೀಯನ್ನು ಕೊಟ್ಟದ್ದುಂಟು.
ಇಡಿಯಾ ಇಡಾ ಯಾವ್ದಿಟ್ಟ?
ಟೀ ಒಟ್ಟಿಗೆ ಬಿಸ್ಕೆಟ್ ಅನ್ನು ನಿಂಗುತ್ತಾ ನಿಂಗುತ್ತಾ ಆಟ ಆಡ್ತಿದ್ದಾರೆ. ಆ, ಭಾರಿ ಒಂದು ಕೌತುಕವಾಗಿದೆ ಈ ಗೇಮ್. ಯಾರು ವಿನ್ ಆಗ್ತಾರಂತ ಗೊತ್ತಿಲ್ಲ ನೋಡಿ.
ಹೋಯ್ತು.
ನಂಗಿದ್ರೆ ಅದೆಂತ ಸಹ ಗೊತ್ತಿಲ್ಲ. ಆ ಈಗ ಗಾಳಿಗೆ ಎಲ್ಲ ರಾಪಿ ಹೋಗ್ತದೆ.
ರಥ ಪಾಟಿ ಕಟ್, ರಥ ಪಾಟಿ ಕಟ್ಬೇಕು.
ಏ, ನನ್ನ ಅಕ್ಕನಿಗೆ ಗೊತ್ತುಂಟು ಮಾರ್ರೆ.
ಚೆಕ್ಕನ್ನು ರಾಜನೇ ಮುಟ್ಬೇಕು, ಅದು ಮುಟ್ಟುವಾಗಿಲ್ಲ. ನಾನು ಚೆಕ್ ಕೊಟ್ಟಿದ್ದೀನಿ,
ಈಗ ಈ ಥಿಯೇಟ್ರೆ
ಆಚೆ ಇಡ್ಬೋದು.
ಮಳೆ ಬಂತು, ಮಳೆ ಬ- ಅಳ್ತೋದ ಬೊಂಡ ಕರ್ಕೊಂಡೋದದ್ದು ಇವರೇ ಅಂಗಡಿಗೆ.
ಇಷ್ಟು ವೆಜ್ ತಗೊಂಡ್ರೆ
ನೀವು ಸುಮ್ಮನಿರಿ. ಆ ಬೊಂಡಕ್ಕೆ, ಒಂದು ಬೊಂಡಕ್ಕೆ ನೀರು ಕೂಡ ಇಲ್ಲ ಅದರಲ್ಲಿ, ಬಾವೆ ಗಟ್ಟಿ ಗಟ್ಟಿ. ಐವತ್ತು ರೂಪಾಯಿ ತಗೊಂಡ್ರು. ಕರ್ಕೊಂಡೋದದ್ದು ಇವು ಮಹಾಶಯರು ಆ ಅಂಗಡಿಗೆ. ಅದಕ್ಕಿಂತ ನಮ್ಮೂರಲ್ಲೇ ಒಳ್ಳೆ ಬೊಂಡ ಸಿಗ್ತದೆ ನಲ್ವತ್ತು ರೂಪಾಯಿಗೆ. ಒಂದು ದಮ್ ನೀರಿರ್ತದೆ ಅದರಲ್ಲಿ, ಒಳ್ಳೆ ಬಾವೆ ಇರ್ತದೆ. ನನ್ಗೆ ಗೊತ್ತುಂಟು ಒಳ್ಳೊಳ್ಳೆ ಬೊಂಡ ಎಲ್ಲಿ ಸಿಗ್ತದೆ ಅಂತ ಹೇಳಿ, ಒಳ್ಳೆ ನೀರಿದ್ದೆಲ್ಲ ಚೀಪಲ್ಲಿ. ಐವತ್ತು ರೂಪಾಯಿ ಬೊಂಡಕ್ಕೆ ಯಬ್ಬಾ.
ಈಗ ಸುಮ್ಮನೆ ಕುತ್ಕೊಂಡಿದ್ದಾರೆ ನೋಡಿ ಹೇಗೆ, ಏನು ಗೊತ್ತಿಲ್ಲ ಅಂತವರಾಗಿ. ನೂರು ರೂಪಾಯಿ ಕೊಟ್ಟು ಬೊಂಡಕ್ಕೆ. ಸೊ ಇದಾಗಿ ಇವತ್ತಿನ ವ್ಲಾಗ್. ಎಂತ ಗೊತ್ತುಂಟ, ಬೊಂಡಕ್ಕೆ ನೂರಾಗಲಿ ಐವತ್ತಾಗಲಿ ಈ ಟೈಮಿನಲ್ಲಿ ಎಲ್ಲರೂ ಬೊಂಡ ಕುಡ್ದೇ ಕುಡಿತಾರೆ. ಯಾಕೆ ಹೇಳಿದರೆ ಈಗ ನಮ್ಮ ಬಾಡಿ ಅಷ್ಟೊಂದು ಗರ್ಮಿಯಾಗಿರ್ತದೆ. ಈ ಸೆಕೆಗೆ ತಂಪು ಮಾಡಬೇಕಂದ್ರೆ ಬೊಂಡ, ರಾಗಿ, ಎಳ್ಳು, ಹಾಗೆ ಏನಾದರೂ ಒಂದು ಜ್ಯೂಸ್ ಕುಡಿಲೇಬೇಕಾಗ್ತದೆ. ಈಗ ನಾನು ಕೂಡ ಡೈಲಿ ಮನೇಲಿ ಏನಾದರೂ ಒಂದು ಸಣ್ಣ ಪುಟ್ಟ ಜ್ಯೂಸ್ ಮಾಡ್ತಾ ಇರ್ತೇನೆ. ಅಂದರೆ ರಾಗಿ ಜ್ಯೂಸ್ ಒಂದು ದಿವಸ, ಒಂದು ದಿವಸ ಎಳ್ಳು ಜ್ಯೂಸ್, ಒಂದು ದಿವಸ ಚಿಕ್ಕು ಇದೆ, ಚಿಕ್ಕು ಇದು ಮಿಲ್ಕ್ ಶೇಕ್, ಹೀಗೆಲ್ಲ ಮಾಡ್ತೇನೆ. ಯಾಕೆ ಹೇಳಿದರೆ ಈ ಗರ್ಮಿಗೆ ನಮಗೆ ಸಾಧ್ಯವೇ ಇಲ್ಲ ಏನು ಆದಷ್ಟು ಊಟ ಎಲ್ಲ ಮಾಡಲಿಕ್ಕೆ ಆಗೋದಿಲ್ಲ. ಇದು ಬರೀ ಇಂಥದ್ದೇ ಜ್ಯೂಸು, ನೀರು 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 ಕುಡಿಯೋದು ಇದೇ ಆಗುತ್ತೆ, ಆಯಿತಾ? ಹಾಗೆ ನೋಡಿ, ಇಲ್ಲಾಂದರೆ ಈ ರೀತಿ ಪಿಂಪಲ್ಸ್ ಶುರು ಆಯಿತು. ಅದು ಫಂಕ್ಷನ್ ಎಲ್ಲ ಇರುವಾಗ ಪಿಂಪಲ್ಸ್ಗಳಿಗೆ ಹೇಗೆ ಗೊತ್ತಾಗುತ್ತೆ ಅಂತ ಗೊತ್ತಾಗಲ್ಲ ಮಾರ್ರೆ. ಈ ರೋಡಲ್ಲೆಲ್ಲ ಅಲ್ಲಲ್ಲಿ ಹೊಂಡ ಇದ್ದಾಗೆ ಮುಖದಲ್ಲಿ ಅಲ್ಲಲ್ಲಿ ಪಿಂಪಲ್ಸ್ ಬೀಳಲಿಕ್ಕೆ ಸ್ಟಾರ್ಟ್ ಆಗ್ತದೆ. ಅದು ಕೂಡ ನನ್ನ ಫ್ರೆಂಡಿದ್ದು ಮದುವೆ ಕೂಡ ಹತ್ತಿರ ಆಯಿತು. ಸೊ ಇದಾಗಿತ್ತು ಇವತ್ತಿನ ವ್ಲಾಗ್. ಡೈಲಿ ವ್ಲಾಗನ್ನು ಇಷ್ಟ ಆದರೆ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ. ಇನ್ನು ಹಾಗೆ ಸಿಗುವ ನೆಕ್ಸ್ಟ್ ವ್ಲಾಗಲ್ಲಿ. ಅಲ್ಲಿಯ ತನಕ ಬಾಯ್, ನಮಸ್ತೆ, ಟೇಕ್ ಕೇರ್.